ಹಾಯ್ ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಪ್ಯಾಂಟ್ ಕಟಿಂಗಲ್ಲಿ ನಮಗೆ ಬರತಕ್ಕಂಥ ಸಮಸ್ಯೆಗಳು. ಸಾಕಷ್ಟು ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ನಾನು, ಪ್ಯಾಂಟ್ ಕಟಿಂಗಲ್ಲಿ ಸೀಟ್ ಮೆಜರ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ಸೀಟ್ ಮೆಜರ್ಮೆಂಟ್ ಯಾವುದು ಪರ್ಫೆಕ್ಟ್ ಅಂದರೆ ನಾವು ಹಿಪ್ಪಿಂದ ತೆಗೆದುಕೊಳ್ಬೇಕಾ ಅಥವಾ ಕಮರಿಂದ ತೆಗೆದುಕೊಳ್ಬೇಕಾ, ಹಿಪ್ಪಿಂದ ತೆಗೆದುಕೊಂಡ್ರೆ ಏನಾಗುತ್ತೆ ಮತ್ತು ಕಮರಿಂದ ತೆಗೆದುಕೊಂಡ್ರೆ ಏನಾಗುತ್ತೆ, ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಫಸ್ಟಿಗೆ ನಾವು ಏನ್ ಮಾಡಬೇಕು ಅಂತಂದ್ರೆ, ಇಲ್ಲಿ ಅದಕ್ಕಿಂತ ಇಂಪಾರ್ಟೆಂಟ್ ಮ್ಯಾಟರ್ ಏನಪ್ಪಾ ಅಂತಂದ್ರೆ, ಈ ಸೀಟ್ ಮೆಜರ್ಮೆಂಟ್ ತಗೊಂಡಾದ ಮೇಲೆ ಈ ಥಾಯ್ ಮೆಜರ್ಮೆಂಟ್ ಏನಿದೆ ಅಂದ್ರೆ, ಈ ಥಾಯ್ ಮೆಜರ್ಮೆಂಟ್ ಏನ್ ತೆಗೆದುಕೊಳ್ತೀವಲ್ಲ, ಇದು ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿಗೆ ನಾವು ಎಕ್ಸಾಕ್ಟ್ಲಿ ಆಗಿದ್ದು ಇಳಿದು ಬಿಡತ್ತೆ, ಓಕೆನಾ? ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ, ಇಲ್ಲಿಗೆ ಬರುತ್ತೆ. ಸೊ ಅವಾಗ ಇದು ಪರ್ಫೆಕ್ಟ್ ಆಗಿ ಕಾಣುತ್ತೆ ನಿಮಗೆ. ನಮಗೆ ಥಾಯ್ ಮೆಜರ್ಮೆಂಟ್ ಅಂತಕ್ಕಂಥದ್ದು ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಸೊ ನಾವು ಮೆಜರ್ಮೆಂಟ್ ತೆಗೆದುಕೊಳ್ಬೇಕಾದ್ರೆ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಇಲ್ಲಿಗೆ ತೆಗೆದುಕೊಂಡಿದ್ದೀವ, ಇಲ್ಲಿಂದಾನೇ ತೆಗೆದುಕೊಳ್ತಾ ಇದೀವ ಅಥವಾ ಇಲ್ಲಿ ಕೆಳಗಡೆ ತೆಗೆದುಕೊಳ್ತಾ ಇದೀವ, ಅದು ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕೆ ಅಂತಂದ್ರೆ ಪ್ಯಾಂಟ್ ಎರಡರ ಮೇಲೆ ನೀಟಾಗಿ ಕಾಣುತ್ತೆ, ಒಂದು ಕಮರು ಮತ್ತೆ ಇನ್ನೊಂದು ಸೀಟ್, ಅದಾದ ಮೇಲೆ ಬರ್ತಕ್ಕಂಥದ್ದೇ ಥಾಯ್. ಈ ಭಾಗದಲ್ಲಿ ನಾವು ಮಿಸ್ಟೇಕ್ ಅನ್ನ ಮಾಡಿದೀವಿ ಅಂತಂದ್ರೆ ಇದು ಪರ್ಫೆಕ್ಟ್ ಆಗಿದ್ದು, ಇದು ಪರ್ಫೆಕ್ಟ್ ಆಗಿದ್ದು, ಕಮರು ಪರ್ಫೆಕ್ಟ್ ಆಗಿದ್ದು, ಸೀಟು ಪರ್ಫೆಕ್ಟ್ ಆಗಿದ್ದು, ಥಾಯಲ್ಲಿ ಏನಾದ್ರೂ ಲೂಸಿಂಗ್ ಜಾಸ್ತಿ ಸಿಕ್ತು ನಮಗೆ ಅಥವಾ ಟೈಟ್ನೆಸ್ ಜಾಸ್ತಿ ಆಯ್ತು ಅಂತಂದ್ರೆ ಇದನ್ನು ಕುತ್ಕೊಳ್ಳಲ್ಲ, ಇದನ್ನು ಕುತ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ಪ್ಯಾಂಟ್ ಮೇಲೆ ಏರೋದೇ ಇಲ್ಲ. ಸೊ ಈ ರೀತಿ ಸಮಸ್ಯೆನ ನಾವು ಫೇಸ್ ಮಾಡ್ತಾ ಬರ್ತೀವಿ. ಸೊ ಇವತ್ತು ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳೋಣ ಯಾವ ರೀತಿ ಸಮಸ್ಯೆನ ಬಗೆಹರಿಸಬೇಕು. ಫಸ್ಟ್ ನಮಗೆ ಬರುತ್ತೆ ಕಮರ್. ಅಂದ್ರೆ ಬೆಲ್ಟ್ ನಾವು ಹಾಕ್ತೀವಿ ಯಾವಾಗ್ಲೂ ಒಂದು ವಿಷಯ ಕರೆಕ್ಟಾಗಿ ತಿಳ್ಕೊಂಬಿಡಿ ನೀವು, ನಮ್ಮ ಬಾಡಿ ಪಾರ್ಟ್ ಅಲ್ಲಿ ಯಾವುದೇ ಪಾರ್ಟ್ ತೆಗೆದುಕೊಳ್ಳಿ, ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಒಂದಕ್ಕೊಂದು ಲಿಂಕ್ ಅನ್ನ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ನಿಮಗೆ ಲಾಸ್ಟ್ ವಿಡಿಯೋ ಸೀರೀಸ್ ಅಲ್ಲಿ ಎಲ್ಲ ನಿಮಗೆ ತಿಳಿಸಿದ್ದೆ, ಶೋಲ್ಡರ್ ಕಟಿಂಗ್ ಮಾಡಬೇಕಾದ್ರೆ ಪರ್ಫೆಕ್ಟ್ ಆಗಿ ಶೋಲ್ಡರ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂತ ಹೇಳಿ. ಚೆಸ್ಟ್ನ ಎಂಟನೇ ಒಂದು ಭಾಗ ಶೋಲ್ಡರ್ ಕಟಿಂಗ್ ಕೂತ್ಕೊಳ್ಳುತ್ತೆ. ಸೊ ಚೆಸ್ಟ್ನ ನಾಲ್ಕನೇ ಭಾಗ ನಮಗೆ ಫ್ರಂಟ್ ಅಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಇರ್ತಕ್ಕಂಥದ್ದು ಪ್ಯಾಂಟ್ ಅಲ್ಲೂ ಕೂಡ ಅಡಾಪ್ಟ್ ಆಗ್ತಾ ಬರ್ತಾ ಹೋಗುತ್ತೆ. ಇಲ್ಲಿ ನಮಗೆ ನಾಲ್ಕನೇ ಒಂದು ಭಾಗ ಸೀಟನ್ನ ಇಳಿಸ್ಬೇಕಾಗತ್ತೆ. ಯಾಕೆಂದ್ರೆ ಸುತ್ತಳತೆ ನೋಡಿ, ಅಬ್ಸರ್ವೇಷನ್ ಮಾಡಿ, ಇಲ್ಲಿಂದ ಇಲ್ಲಿಗೆ ಒಂದ್ ಪಾರ್ಟ್ ಆಯ್ತು, ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಪಾರ್ಟ್ ಆಯ್ತು, ಅದೇ ಬ್ಯಾಕ್ ಅಲ್ಲಿ ಮತ್ತೆ ಒಂದ್ part, three part, four part. So totally ನಾಲ್ಕು ಲೇಯರ್ ನಮಗೆ ಸಿಗೋದ್ರಿಂದ ಈ ಕಮರ್ ಅಂದ್ರೆ ಬೆಲ್ಟ್ ಏನ್ ಹೇಳ್ತೀವಿ, ಈ ಬೆಲ್ಟ್ ಅಂತಕ್ಕಂಥದ್ದು ಡಿವೈಡೆಡ್ ಬೈ ನಾಲ್ಕು ಆದಾಗ ನಮ್ಗೆ ಆಟೋಮೆಟಿಕ್ಲಿ ಇಲ್ಲಿ ಬರ್ತಕ್ಕಂಥದ್ದು ಇವೆರಡರ ಇವೆರಡರ ಮಧ್ಯೆ ಇರ್ತಕ್ಕಂಥ ಭಾಗನೇ ಬರುತ್ತೆ. ಅಂತಂದ್ರೆ ಸಪೋಸ್ ನಮ್ಮ ಬೆಲ್ಟ್ ಏನಿದ್ರು ಫಾರ್ಟಿ ಇಂಚಸ್ ಬೆಲ್ಟ್ ಇದೆ ಅಂತಂದ್ರೆ ಡಿವೈಡೆಡ್ ಬೈ ನಾಲ್ಕು ಅಂದ್ರೆ ನಾಲ್ಕು ಲೇಯರ್ಗೆ ಕನ್ವರ್ಟ್ ಮಾಡಿದಾಗ ಫ್ರಂಟ್ ಒನ್, ಫ್ರಂಟ್ ಟೂ ಮತ್ತು ಬ್ಯಾಕ್ ಒನ್, ಬ್ಯಾಕ್ ಟೂಗೆ ಕನ್ವರ್ಟ್ ಮಾಡಿದಾಗ ಡಿವೈಡೆಡ್ ಬೈ ನಾಲ್ಕು ಮಾಡ್ತೀವಿ ಅದಕ್ಕಾಗಿ. ಸೊ ನಮಗ್ ಬರ್ತಕ್ಕಂಥದ್ದು ಹತ್ತು ಇಂಚು. ಸೊ ಇದನ್ನ ಡೌನ್ ಮಾಡಬೇಕಾಗಿರೋದು ಕೂಡ ನಾವು ಹತ್ತು ಇಂಚನ್ನೇ ಡೌನ್ ಮಾಡಬೇಕಾಗತ್ತೆ. ಸೊ ಇದಿಷ್ಟೇ ಡೌನ್ ಮಾಡಿದ್ರೆ ಸರಿ ಹೋಗುತ್ತಾ? ಎಸ್, ಪರ್ಫೆಕ್ಟ್ ಆಗಿ ಹತ್ತು ಇಂಚಿನ ಡೌನ್ ಮಾಡಿದ್ರೆ ಸರಿ ಹೋಗುತ್ತೆ. ಆಗ ನಾವೇನ್ ಮಾಡ್ಬೇಕು, ಹತ್ತು ಇಂಚಿನ ಡೌನ್ ಮಾಡಿ ಇಟ್ಕೊಂಡಾಗ ನಮ್ಗೆ ಫ್ರಂಟ್ ಅಲ್ಲಿ ಈ ಶೇಪ್ ನನ್ಗೆ ಏನ್ ಕೊಟ್ಟಿದ್ದೀನಿ, ಇದು ಸ್ಟ್ರೇಟ್ ಶೇಪ್ ಅನ್ನ ನಿಮ್ಗೆ ಕೊಟ್ಟಿದ್ದೀನಿ. ಆಕ್ಚುಲಿ ಬೆಲ್ಟ್ ಹಾಕೊಂಡಾಗ ಯಾವ ರೀತಿ ಕುತ್ಕೊಳ್ಳುತ್ತೆ ಅಂತಂದ್ರೆ ನಮ್ಗೆ ಇಲ್ಲಿ ಡೌನ್ ಆಗ್ತಾ ಬರುತ್ತೆ, ಭಾಗ ಈ ರೀತಿ ಕುತ್ಕೊಳ್ಳುತ್ತೆ. ಅಂದ್ರೆ ನಮ್ಗೆ ಸೈಡ್ ಅಲ್ಲಿ ಮಾತ್ರ ಎಕ್ಸಾಕ್ಟ್ ಕುರುಡುತ್ತೆ, ಫ್ರಂಟ್ ಬಂದಂಗೆಲ್ಲ ಡೌನ್ ಆಗ್ತಾ ಬರುತ್ತೆ. ಸೊ ಇದು ಇಲ್ಲ, ನಾವ್ ಇದನ್ನ ಕಟ್ ಮಾಡ್ಲಿಲ್ಲ ಅಂದ್ರೆ ಸಮಸ್ಯೆ ಏನ್ ಬರುತ್ತೆ ಅಂತಂದ್ರೆ ಈ ಭಾಗ ಎಷ್ಟಿದೆ, ಹಾಫ್ ಇಂಚ್ ಇರ್ಬೋದು, ಒಂದ್ ಇಂಚ್ ಇರ್ಬೋದು, ಈ ಭಾಗ ಎಷ್ಟಿದೆ ಅಷ್ಟು ಭಾಗ ನಮಗೆ ಇಲ್ಲಿ ಫ್ರಂಟ್ ಅಲ್ಲಿ ರಿಂಕಲ್ಸ್ ಅಂತಕ್ಕಂಥದ್ದನ್ನ ನಾವು ನೋಡ್ತೇವೆ. ಸೊ ಅದಕ್ಕಾಗಿ ನಾವು ಫ್ರಂಟ್ ನ ಡೌನ್ ಮಾಡ್ಲೇಬೇಕಾಗತ್ತೆ, half inch or one inch. ಅದೇ ರೀತಿ ಬ್ಯಾಕ್ ನ ಲಿಫ್ಟ್ ಮಾಡ್ಬೇಕಾಗತ್ತೆ. ಯಾಕೆ ಬ್ಯಾಕ್ ನ ಲಿಫ್ಟ್ ಮಾಡ್ಬೇಕಾಗತ್ತೆ ಅಂದ್ರೆ ನಮ್ಮ ಹಿಪ್ ಭಾಗ ಏನಿದೆ ಅದು ನಮ್ಮ ಬೆಲ್ಟ್ ಗಿಂತಲೂ ಮೂರು ಇಂಚು ಅಥವಾ ನಾಲ್ಕು ಇಂಚು ದೊಡ್ಡದಿರತ್ತೆ. ನಮ್ಮ ಬೆಲ್ಟ್ ಕೆಳಗಡೆ ಜಾರಬಾರ್ದು. ಈ ಹಾಕೊಂಡಿರ್ತಕ್ಕಂಥ ಬೆಲ್ಟ್ ಈ ಶೇಪ್ ಅಲ್ಲಿ ಕುತ್ಕೊಂಡಿದೆಯಲ್ಲ, ಇದು ಕೆಳಗಡೆ ಡೌನ್ ಆಗಬಾರ್ದು ಅಂತಂದ್ರೆ ನಾವು ಎರಡು ಇಂಚಿನ ಬ್ಯಾಕ್ ನ ಲಿಫ್ಟ್ ಮಾಡ್ಬೇಕಾಗತ್ತೆ. ಸೊ ಇದು ಕಂಪಲ್ಸರಿ ಮಾಡ್ಬೇಕಾಗತ್ತೆ. ಫ್ಯಾಟ್ ಇಲ್ಲ, ಸ್ಲಿಮ್ ಆಗಿದ್ದಾರೆ ಅಂತಂದ್ರೆ ಒಂದೂವರೆ ಇಂಚು ಮಿನಿಮಮ್ ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ನಮ್ಮ ಪ್ಯಾಂಟ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ. ಈಗ ಹತ್ತು ಇಂಚಿನ ನಾವು ಡೌನ್ ಮಾಡಿದ್ವಿ. ಅದಾದ ನಂತರ ಬರ್ತಕ್ಕಂಥದ್ದು ನಮಗೆ ತೊಡೆಯ ಭಾಗ, ತೊಡೆಯ ಸುತ್ತಳತೆ. ಈ ತೊಡೆಯ ಸುತ್ತಳತೆ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ನಾವು ಇಲ್ಲಿಗೆ ತೆಗೆದುಕೊಳ್ಬೇಕಾಗತ್ತೆ. ಸೊ ಒಂದ್ ವೇಳೆ ನಾವು ಕರೆಕ್ಟ್ ಆಗಿ ತೆಗೆದುಕೊಂಡಿದೀವ ಇಲ್ಲ, ಅದನ್ನ ಫಾರ್ಮುಲಾ ಮುಖಾಂತರ ಯಾವ ರೀತಿ ನಾವು ಚೆಕ್ ಮಾಡಬೇಕು ಅಂತಂದ್ರೆ ನಮಗೆ ಹಿಪ್ ಮೆಜರ್ಮೆಂಟ್ ಬಂದಿರುತ್ತೆ. ಈ ಅಪ್ರಾಕ್ಸಿಮೇಟ್ಲಿ ಫಾರ್ಟಿ ಚೆಸ್ಟ್ ಇದೆ ಅಂತಂದ್ರೆ ಇವರಿಗೆ almost forty three or forty four, so ಇಷ್ಟು ಇರ್ತಕ್ಕಂಥ ಹಿಪ್ ಇವರಿಗೆ ಇದ್ದೇ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಫಾರ್ಟಿ ಫೋರ್ ಅಥವಾ ಫಾರ್ಟಿ ಫೋರ್ ಇಂಚಸ್ ಹಿಪ್ ಏನಿದೆ ಅದನ್ನ ಡಿವೈಡೆಡ್ ಬೈ ನಾಲ್ಕು ಮಾಡ್ಬೇಕಾಗತ್ತೆ. ತಿಳ್ಕೊಳ್ಳಿ, ಡಿವೈಡೆಡ್ ಬೈ ನಾಲ್ಕು ಎದಕ್ ಮಾಡ್ಬೇಕು ಅಂದ್ರೆ ನಾವು ನಾಲ್ಕು ಲೇಯರ್ ಇಂದ ಪ್ಯಾಂಟ್ ಫಿಟ್ಟಿಂಗ್ ಅನ್ನ ಹಾಕ್ತಾ ಇದೀವಿ. Front to back, front to back ಅಂತೇಳಿ ನಾಲ್ಕು ಪದರಗಳಿಂದ ಪ್ಯಾಂಟ್ ಅನ್ನ ಫಿಟ್ ಮಾಡ್ತಾ ಇದೀವಿ. ಆದ ಕಾರಣ ಡಿವೈಡೆಡ್ ಬೈ ನಾಲ್ಕು ಮಾಡ್ಲೇಬೇಕು. ಸೊ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ನಮಗೆ ಹನ್ನೊಂದು ಇಂಚು ಸಿಗ್ತಾ ಇದೆ. ಹನ್ನೊಂದು ಇಂಚ್ಗೆ ನಾವು ಲೂಸಿಂಗ್ ಅನ್ನ ಯಾಡ್ ಮಾಡ್ಬೇಕಾಗತ್ತೆ ಈ ತೊಡೆಯ ಸುತ್ತಳತೆಗೆ.
ಇದು ಸಿಗ್ತಕ್ಕಂಥದ್ದು ಓನ್ಲಿ ಸಿಂಗಲ್ ಲೇಯರ್, ಓಕೆನಾ? ಅಂದ್ರೆ ಸಿಂಗಲ್ ಒಂದೇ ಫ್ರಂಟ್ ಅಂತ ಇಟ್ಕೊಳ್ಳಿ ಅಥವಾ ಬ್ಯಾಕ್ ಆದ್ರೆ ಇಟ್ಕೊಳ್ಳಿ, ಫ್ರಂಟೇ ಇಟ್ಕೊಳ್ಳಿ, ಬ್ಯಾಕ್ ಬೇಡ. ಫ್ರಂಟ್ಗೆ ಇದು ನಿಮಗೆ ಹನ್ನೊಂದು ಇಂಚಿಗೆ ಸಿಗುತ್ತೆ. ಈ ಹನ್ನೊಂದು ಇಂಚಿಗೆ ಪ್ಲಸ್ ನಾವೇನ್ ಮಾಡ್ಬೇಕು ಅಂತಂದ್ರೆ ಎರಡೂವರೆ ಇಂಚನ್ನ ಯಾಡ್ ಮಾಡ್ಬೇಕಾಗತ್ತೆ. ಇದು ಬಂದು ಫಿಟ್ಟಿಂಗ್ ಪ್ಯಾಂಟ್ಗೋಸ್ಕರ. ನಮ್ಮ ಪ್ಯಾಂಟು ತೊಡೆಯ ಭಾಗದಲ್ಲಿ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿ ಬರಬೇಕು, ನಮಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗಬಾರದು ಅಂತಂದ್ರೆ ಎರಡೂವರೆ ಇಂಚನ್ನ ಯಾಡ್ ಮಾಡಿದ್ರೆ ನಿಮಗೆ ಟೋಟಲ್ ಹದಿಮೂರುವರೆ ಇಂಚ್ ಆಗುತ್ತೆ. ಇದು ಫಾರ್ಟಿ ಇಂಚಸ್ ಕಮರ್ ಇರ್ತಕ್ಕಂಥವ್ರಿಗೆ, ನಲವತ್ನಾಲ್ಕು ಇಂಚು ಹಿಪ್ ಇರ್ತಕ್ಕಂಥವ್ರಿಗೆ ಹದಿಮೂರುವರೆ ಇಂಚು ತೊಡೆ ಒಂದ್ ಸೈಡ್ ಬರುತ್ತೆ. ಅಂದ್ರೆ ಇಪ್ಪತ್ತು ಏಳು ಇಂಚಿನ ತೊಡೆಯ ಸುತ್ತಳತೆ ಅವ್ರದ್ದು ಇರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಈ ರೀತಿ ಮೆಜರ್ಮೆಂಟ್ ನ ತೆಗೆದುಕೊಂಡು ನಾವು ತೊಡೆಯ ಸುತ್ತಳತೆನ ಹಾಕೋಬೇಕಾಗತ್ತೆ. ಅವಾಗ ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಫಿಟ್ಟಿಂಗ್ ಪ್ಯಾಂಟ್ಗಳಲ್ಲಿ. ಹಾಗಿದ್ರೆ ಫಿಟ್ಟಿಂಗ್ ಬೇಡ, ನಮಗೆ ಸ್ವಲ್ಪ ಲೂಸ್ ಬೇಕು ಅಂತಂದ್ರೆ ಈ ಎರಡೂವರೆ ಇಂಚಲ್ಲಿ ನಾವು ಎಷ್ಟು ಲೂಸ್ ಅನ್ನ ಕೊಡ್ತೀವಿ, ಆ ವ್ಯಕ್ತಿಗೆ ಎಷ್ಟು ಲೂಸ್ ಕೊಟ್ರೆ ಪರ್ಫೆಕ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ನಿರ್ಧಾರ ಮಾಡ್ಬೇಕಾಗತ್ತೆ. ಅದಕ್ಕೆ ಹಾಫ್ ಇಂಚ್ ಸೇರಿಸಿ ಮೂರ್ ಇಂಚ್ ಆದ್ರೂ ಸೇರಿಸ್ಕೋಬಹುದು, ಒಂದ್ ಇಂಚ್ ಎಕ್ಸ್ಟ್ರಾ ಆದ್ರೂ ಮಾಡ್ಕೋಬಹುದು. ಸೊ ಈ ರೀತಿ ನಾವು ಇದನ್ನ ಯಾಡ್ ಮಾಡ್ಕೋಬೇಕಾಗತ್ತೆ. ಮಿನಿಮಮ್ ಎರಡೂವರೆ ಇಂಚು ಮಾಡ್ಲೇಬೇಕಾಗತ್ತೆ. ಇನ್ನೊಂದು ಮೇಜರ್ ಸಮಸ್ಯೆ ಏನ್ ಬರುತ್ತೆ, ನಾವು ಪ್ಯಾಂಟ್ಗಳಲ್ಲಿ ಸಾಕಷ್ಟು ಜನರ ಕಂಪ್ಲೇಂಟ್ ಏನ್ ಬರುತ್ತೆ ಅಂದ್ರೆ, ನಾವು ಬೈಕ್ ಓಡಿಸೋ ಸಂದರ್ಭದಲ್ಲಿ ಅಥವಾ ಕುತ್ಕೊಳ್ಳೋ ಸಂದರ್ಭದಲ್ಲಿ, ಎದ್ದೇಳೋ ಸಂದರ್ಭದಲ್ಲಿ ಕುತ್ಕೊಂಡಾಗ ನಮಗೆ ಈ ಭಾಗದಲ್ಲಿ ಎಕ್ಸೆಸ್ ಬರ್ತಾ ಇರುತ್ತೆ. ಈ ಭಾಗದಲ್ಲಿ ಎಕ್ಸೆಸ್ ಬಂತು ಅಂದ್ರೆ ನಾವು ಪ್ಯಾಂಟ್ನ ಮೇಲ್ಗಡೆ ಏರ್ಸ್ಕೊಂಡ್ಬಿಟ್ಟು ಕುತ್ಕೊಳ್ಬೇಕಾಗತ್ತೆ. ಬೈಕ್ ಮೇಲೆ ಹತ್ತಬೇಕಾದ್ರೂ ಕೂಡ ಪ್ಯಾಂಟ್ನ ಸ್ವಲ್ಪ ಏರ್ಸ್ಕೊಂಡೆ ಬೈಕ್ನ ಹತ್ತಬೇಕಾಗತ್ತೆ. ಸೊ ಈ ರೀತಿ ಸಮಸ್ಯೆ ಬರಬಾರ್ದು ಅಂತಂದ್ರೆ ನೀವು ಕಮರ್ ಅಂದ್ರೆ ಬೆಲ್ಟಿನ ಭಾಗ ಏನಿದೆ, ಸೊಂಟದ ಸುತ್ತಳತೆ ಏನಿದೆ, ಅದರ ನಾಲ್ಕನೇ ಒಂದು ಭಾಗನ ಡೌನ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ, ಈ ಸಮಸ್ಯೆ ಬರೋದೇ ಇಲ್ಲ. ಹಾಗಿದ್ರೆ ನಾನು ಹೇಳಿದ್ದೆಲ್ಲ ಸತ್ಯನಾ ಅಂತಂದ್ರೆ ಫಸ್ಟ್ ನೀವು ಟ್ರೈ ಮಾಡಲೇಬೇಕು. ಓನ್ ನಿಮ್ಮ ಸ್ವಂತ ಪ್ಯಾಂಟನ್ನು ನೀವು ಸ್ಟಿಚಿಂಗ್ ಮಾಡಿಕೊಂಡು ಈ ಫಾರ್ಮುಲಾ ಪ್ರಕಾರ ಟ್ರೈ ಮಾಡಿ ನಿಮಗೆ ಕಂಫರ್ಟಬಲ್ ಆಗಿದೆ ಅಂತಂತ ನಂತರ ನೀವು ಕಸ್ಟಮರ್ ಮೇಲೆ ಇದನ್ನ ಪ್ರಯೋಗನ ಮಾಡಿ, ಅಷ್ಟು ಗ್ಯಾರಂಟಿನ ನಾನು ಕೊಡಬಲ್ಲೆ. ಅದಾದ ನಂತರ ನಾವು ಹಿಪ್ಪಿಂದ ಡಿವೈಡೆಡ್ ಬೈ ನಾಲ್ಕು ಮಾಡಿದ್ರೆ ಏನ್ ಸಮಸ್ಯೆ ಬರುತ್ತೆ ಅಂತಂದ್ರೆ, ಹಿಪ್ಪಿಂದ ಡಿವೈಡೆಡ್ ಬೈ ಯಾವಾಗ ಮಾಡಬೇಕು ಅಂತಂದ್ರೆ ನಮ್ಮ ಬೆಲ್ಟಿನ ನಾಲ್ಕು ಅಥವಾ ಐದು ಇಂಚಿನ ಮೇಲ್ಪಟ್ಟು ಅಥವಾ ಆರರಿಂದ ಏಳು ಇಂಚು, ಅಥವಾ ನಮ್ಮ ಬೆಲ್ಟ್ ಎಷ್ಟಿರುತ್ತೆ, ನಲವತ್ತು ಇಂಚು ಬೆಲ್ಟ್ ಇದೆ ಅಂತಂದ್ರೆ ನಲವತ್ತೆಂಟು ಅಥವಾ ಹಿಪ್ ಭಾಗ ಜಾಸ್ತಿ ಇದೆ ಅವರಿಗೆ ಬ್ಯಾಕ್ ಸೈಡ್ ಅಲ್ಲಿ ಶೇಪು ಅಂತಂದ್ರೆ ಅವರಿಗೆ ಈ ಬೆಲ್ಟ್ ಇಂದ ಕೂಡ್ಲಿಕ್ಕೆ ಆಗಲ್ಲ. ಸೊ ಅಂಥವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ, ಯಾಕಂದ್ರೆ ಸೀಟ್ ದಪ್ಪ ಬಂದ್ಬಿಡತ್ತೆ, ಸೀಟ್ ದಪ್ಪ ಬರುತ್ತೆ. ಸೊ ಅವಾಗ ನಮಗೆ ಈ ಫಾರ್ಮುಲಾದಿಂದ ನಾವು ಕಟಿಂಗ್ ಮಾಡ್ತೀವಿ ಅಂತಂದ್ರೆ ಪ್ಯಾಂಟ್ ಕೂತ್ಕೊಳ್ಳೋದಿಲ್ಲ. ಅಂತಲ್ಲಿ ಮಾತ್ರ ನಾವೇನ್ ಮಾಡ್ಬೇಕು ಅಂದ್ರೆ ಹಿಪ್ ಡಿವೈಡೆಡ್ ಬೈ ನಾಲ್ಕು ಮಾಡಿಕೊಂಡು ಅರ್ಧ ಇಂಚು ಒಂದ್ ಇಂಚು ಕಡಿಮೆ ಮಾಡಿಕೊಂಡು ನಾವು ಅಡ್ಜಸ್ಟ್ ಮಾಡಿ ಅಲ್ಲಿ ಸ್ಟಿಚಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಅಡ್ಜಸ್ಟ್ ಮಾಡಿ ನಾವಲ್ಲಿ ಫ್ರಂಟ್ ಡೌನ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ ಸ್ನೇಹಿತರೆ? ಅದಾದ ನಂತರ ಇನ್ನೂ ಒಂದು ನಿಮಗೆ ಲಾಸ್ಟ್ ವಿಡಿಯೋ ಹಲವಾರು ವಿಡಿಯೋಗಳು ನಿಮಗೆ ತಿಳಿಸಿದ್ದೆ ನಾನು. ಪರ್ಫೆಕ್ಟ್ ಆಗಿ ನಿಮ್ಗೆ ಬರಬೇಕು ಅಂತಂದ್ರೆ ನಾವು ಇಲ್ಲಿಂದ ಸೀಟ್ ಮೆಜರ್ಮೆಂಟ್ ನ ಈ ರೀತಿ ಇಟ್ಕೊಂಡು ಬ್ಯಾಕ್ ಸೈಡ್ ಬೆಲ್ಟ್ ವರೆಗೂ, ಇಲ್ಲಿಂದ ಈ ಸೆಂಟರ್ ಪಾಯಿಂಟ್ ಇಂದ ಬ್ಯಾಕ್ ಸೈಡ್ ಬೆಲ್ಟ್ ವರೆಗೂ ಮೆಜರ್ಮೆಂಟ್ನ ತೆಗೆದುಕೊಂಡು ಸೀಟ್ ಎಷ್ಟು ಬರುತ್ತೋ ಅಷ್ಟಕ್ಕೆ ಪರ್ಫೆಕ್ಟ್ ಆಗಿ ನೀವು ಕಟ್ ಮಾಡ್ಬೋದು ಅಂತ ಹೇಳಿದ್ದೆ. ಆ ಫಾರ್ಮುಲಾ ಕೂಡ ನಿಮಗೆ ಪರ್ಫೆಕ್ಟ್ ಆಗಿ ಯೂಟಿಲೈಸ್ ಆಗುತ್ತೆ ಮಾಡಿದ್ರೆ. ಅದು ಎಕ್ಸ್ಪೆಷಲಿ ಅದನ್ನ ಯಾವ ಒಂದು ಪ್ಯಾಂಟ್ ಕಟಿಂಗ್ ಅಲ್ಲಿ ಬಳಸ್ತೀರಾ ಅಂತಂದ್ರೆ ನೀವು ಪ್ಲೇಟೆಡ್ ಪ್ಯಾಂಟ್ ಕಟಿಂಗ್ಗಳಲ್ಲಿ ಅದನ್ನ ಬಳಸಿ ಪರ್ಫೆಕ್ಟ್ ಆಗಿ ನಿಮಗೆ ಸಿಗುತ್ತೆ. ಪ್ಲೇಟೆಡ್ ಪ್ಯಾಂಟ್ ಕಟಿಂಗ್ಗಳಲ್ಲಿ ನೀವು ಫ್ರಂಟ್ ಇಂದ ಬ್ಯಾಕ್ ವರೆಗೂ ತೆಗೆದುಕೊಂಡಾಗ ಸೀಟ್ ಮೆಜರ್ಮೆಂಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇನ್ ಕೇಸ್ ಇದರಲ್ಲೂ ತೆಗೆದುಕೊಂಡ್ರು ಸಹ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಸ್ವಲ್ಪ ನಿಮ್ಮ ಅನುಭವದ ಅವಶ್ಯಕತೆ ಆ ಪ್ಯಾಂಟ್ ಕಟಿಂಗ್ಗಳಲ್ಲಿ ಬೇಕಾಗತ್ತೆ. I hope ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ನೋಡ್ಕೊಂಡು ತಿಳ್ಕೊಳ್ತಾ ಇರಿ. ಏನೇ ಡೌಟ್ ಇದ್ರೂ ಕೂಡ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.